Hello, hi, welcome to my channel guys. ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಶೈನಿಯಾಗಿ ಆಗಿದೆ ಅಂತ. ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನ ನೈಟ್ ರೊಟೀನ್ ಹೇಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಹಾಗೆಯೇ ನನ್ನ ಮಾರ್ನಿಂಗ್ ರೊಟೀನ್ ಹೇಗಿದೆ ಅಂತ ಕೂಡ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಆಲ್ರೆಡಿ ವೀಡಿಯೋಸ್ನೆಲ್ಲ ಮಾಡಿದ್ದೀನಿ. ಬಟ್ ನೈಟ್ ಆ್ಯಂಡ್ ಮಾರ್ನಿಂಗ್ ರೊಟೀನಲ್ಲಿ ಎರಡು ಇಂಪಾರ್ಟೆಂಟ್ ಪ್ರಾಡಕ್ಟ್ಸನ್ನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಆ ಪ್ರಾಡಕ್ಟ್ಸ್ ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತಲೇ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ತೋರಿಸಿರೋ ಹಾಗೆ ನಾರ್ಮಲಾಗಿ ನಾನು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀನಿ ಅಂತ ಎಲ್ಲ ತೋರಿಸಿದ್ದೀನಿ. ಲೈಕ್ ನಾನು ರೆಡ್ ದಾಲ್ ಪೌಡರ್ ಜಾಸ್ತಿ ಯೂಸ್ ಮಾಡ್ತೀನಿ. ಟೈಮ್ ಇಲ್ಲ ಅಂದಾಗ ಸುಂದರ ಸ್ಕ್ರಬನ್ನು ಯೂಸ್ ಮಾಡ್ತಿದ್ದೆ. ಸೊ ಅದೆಲ್ಲ ಫೇಸ್ ವಾಶ್ ಒಂದು ಪಾರ್ಟ್. ಬಟ್ ಅದ್ರ ಜೊತೆಯಲ್ಲಿ ಮಾರ್ನಿಂಗ್ ಸೊ ನಾನೊಂದು ಡೇ ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ನನ್ನ ಸ್ಕಿನ್ ತುಂಬ ಚೆನ್ನಾಗಾಗಿದೆ. ಅದು ಬಂದುಬಿಟ್ಟು ಆಕ್ಸ್ಟೈಲ್ ಡೇ ಕ್ರೀಮ್ ಅಂತ ಹೇಳ್ಬಿಟ್ಟು, ಇದು ಸ್ಕಿನ್ ರಿಪೇರ್ ಕ್ರೀಮ್ ಅಂತಲೇ ಹೇಳ್ಬೋದು. ಇದು ಸ್ಕಿನ್ನನ್ನು ತುಂಬ ನರಿಷ್ ಮಾಡುತ್ತೆ ಆ್ಯಂಡ್ ಇದು ಡೀಪಾಗಿ ನಮ್ಮ ಸ್ಕಿನ್ಗೆ ನರಿಷ್ಮೆಂಟ್ ಕೊಡುತ್ತೆ ಆ್ಯಂಡ್ ಡ್ಯಾಮೇಜ್ ಏನಿದ್ರೂ ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗೆಯೇ ಸ್ಕಿನ್ನನ್ನು ಸೂದನ್ ಮಾಡುತ್ತೆ, ತುಂಬ ಚೆನ್ನಾಗಿ ಮಾಡುತ್ತೆ. ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಬಿಟ್ಟು ನಂತರ ನಾನು ಸನ್ಸ್ಕ್ರೀನನ್ನು ಅಪ್ಲೈ ಮಾಡ್ತೀನಿ, ಅದು ನಿಮ್ಗೆ ಗೊತ್ತಿದೆ. ಆ್ಯಂಡ್ ನಾನು ಯಾವ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀನಿ ಅಂತ ಕೂಡ ನಿಮಗೆ ಗೊತ್ತಿದೆ. ಬಟ್ ಸ್ಟಿಲ್ ಇನ್ನೂ ಯಾರಿಗೆ ಗೊತ್ತಿಲ್ಲ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಆಕ್ವಾ ಸಾಫ್ಟ್ ಮಾಯ್ಶ್ಚರೈಸರ್ನ ನಾನು ಯೂಸ್ ಮಾಡ್ತೀನಿ. ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿದ್ದಾದಮೇಲೆ ಸೊ ಈ ಡೇ ಕ್ರೀಮನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಈ ಡೇ ಕ್ರೀಮ್ ಅಪ್ಲೈ ಮಾಡಿದ್ಮೇಲೆ ಇದ್ರ ಮೇಲೆ ಕಾಂಪ್ಯಾಕ್ಟ್ ಕೂಡ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಯಾವುದೇ ಪೌಡರ್ ಕೂಡ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ಕೂಡ ಇರ್ಬೋದು. ತುಂಬ ಸಾಫ್ಟಾಗಿ ಒಂಥರ ಶೈನಿ ಲುಕ್ಕು, ತುಂಬ ಸಾಫ್ಟ್ ಲುಕ್ಕು ಕೊಡುತ್ತೆ. ಆ್ಯಂಡ್ ಅಬ್ಬಾ ಸ್ಕಿನ್ನೇನು ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತೆಲ್ಲ ಕೇಳ್ತಾರೆ ಆಫೀಸಲ್ಲಿ, ಆ ಥರ ಲುಕ್ಕನ್ನು ಕೊಡುತ್ತೆ ಇದು. ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಡೀಟೇಲ್ ವೀಡಿಯೋ ನಾನು ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಮೆನ್ಷನ್ ಮಾಡ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ನೈಟ್ ಸೊ ಆಫೀಸಿಂದ ಬಂದಮೇಲೆ ನಾರ್ಮಲಾಗಿ ನಾವು ಫೇಸ್ ವಾಶ್ ಮಾಡ್ಕೊಂಡಾದಮೇಲೆ ಸೊ ನೈಟ್ ಏನು ನಮಗೆ ಸನ್ಸ್ಕ್ರೀನ್ ಅಪ್ಲೈ ಮಾಡೋ ಅವಶ್ಯಕತೆ ಇರಲ್ಲ, ಏನೋ ಅಪ್ಲೈ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಅಂಥ ಟೈಮಲ್ಲಿ ನಮ್ಮ ಸ್ಕಿನ್ನನ್ನು ನರೀಶಾಗಿ ಸ್ಮೂದಾಗಿ ಇಡೋಗೋಸ್ಕರ ಸೀರಮನ್ನು ಖಂಡಿತ ಅಪ್ಲೈ ಮಾಡಬೇಕು. ನಾನು ಹೋಮ್ ಮೇಡ್ ಸೀರಮ್ ಎಲ್ಲ ತೋರಿಸಿದ್ದೆ. ಹೋಮ್ ಮೇಡ್ ಸೀರಮು ಕೂಡ ನೀವು ಯೂಸ್ ಮಾಡ್ಬೋದು. ನಿಯಾಸಿನಮೈಡ್ ಇರುತ್ತೆ ಇದರಲ್ಲಿ. ಆ್ಯಂಡ್ ಇದು ರೈಸ್ ವಾಟರಿಂದ ಮಾಡಿರುವಂತಹ ಪ್ಲಮ್ ಸೀರಮು. ಇದು ತುಂಬ ಚೆನ್ನಾಗಿದೆ. ಬಟ್ ಈ ಪ್ಯಾಕ್ ಒಳಗಡೆ ನಮಗೆ ಹಾಫೇ ಇದೆ ಕ್ರೀಮ್. ಬೇರೆ ಸಿರಮ್ ಥರ ಒಂದು 5-6 ಡ್ರಾಪ್ಸ್ ಎಲ್ಲ ಅಪ್ಲೈ ಮಾಡ್ಕೊಂಡ್ಮೇಲೆ ನಮಗೆ ಒಳ್ಳೆ ಕವರೇಜ್ ಕೊಡುತ್ತೆ, ಒಳ್ಳೆ ಸ್ಮೂತಾಗಿ ಸ್ಪ್ರೆಡ್ ಆಗುತ್ತೆ ಅಂತ ಏನಿಲ್ಲ. ಇದು ಪ್ಲಮ್ ಸಿರಮು ಓನ್ಲಿ 2 ಡ್ರಾಪ್ಸಿಂದ ನಮ್ಮ ಸ್ಕಿನ್ಗೆಲ್ಲ ತುಂಬ ಚೆನ್ನಾಗಿ ಕವರ್ ಆಗುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಹೇಗಿರುತ್ತೆ ಅಂತ ತೋರಿಸ್ತೀನಿ. 1 ಡ್ರಾಪ್, 2 ಡ್ರಾಪ್ಸ್. ಇಷ್ಟು ಬೇಗ ಅಬ್ಸರ್ವ್ ಮಾಡಿಬಿಡುತ್ತೆ, 2 ಮಿನಿಟ್ಸ್ನೂ ಬೇಕಾಗಿಲ್ಲ, ಜಸ್ಟ್ 1 ಮಿನಿಟಲ್ಲೇ ಇದು ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ.
ಇದು ಸ್ಕಿನ್ಗೆ ಚೆನ್ನಾಗಿ ಸೆಟ್ ಆಗಿದೆ. ನಾನೇ ರೆಗ್ಯುಲರಾಗಿ ಈಗ ರೀಸೆಂಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಮುಂಚೆ ಯೂಸ್ ಮಾಡ್ತಾಯಿದ್ದೀನಿ ನಾನು. ಟ್ರೆಟನಿನ್ ಕ್ರೀಮನ್ನು ಕೂಡ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವೆಲ್ಲ ಯೂಸ್ ಮಾಡೋದ್ರಿಂದ ಕೂಡ ನನ್ನ ಸ್ಕಿನ್ ತುಂಬಾ ಬೇಗ ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಹೋಮ್ ರೆಮಿಡೀಸ್ ಎಲ್ಲ ತೋರಿಸ್ತೀನಿ ಅಲ್ವಾ, ಅವೆಲ್ಲ ಕೂಡ ನನಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಅಷ್ಟೇ ಅಲ್ಲ, ನಾನು ಸಮ್ಟೈಮ್ಸ್ ಈ ಥರ ಪ್ರಾಡಕ್ಟ್ಸ್ ಕೂಡ ಯೂಸ್ ಮಾಡ್ತೀನಿ. ಲೈಕ್ ವೆರಿ ಸ್ಮಾಲ್ ಇದೆ, ಬಟ್ ಸ್ಟಿಲ್ ಈ ಥರ ಎಫೆಕ್ಟಿವ್ ಆಗಿ ವರ್ಕ್ ಮಾಡುವಂಥ ಪ್ರಾಡಕ್ಟ್ಸ್ ಬಗ್ಗೆ, ಅವುಗಳ ರಿವ್ಯೂ ಬಗ್ಗೆ ನಾನು ಹೇಳಲೇಬೇಕು. ಇದು ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ಲ. ನಿಮ್ಗೆ ಗೊತ್ತಿದೆ, ಚಾನಲ್ ರೀಚ್ ಆಗಲ್ಲ ಅಂದರೆ ಪ್ರಮೋಷನ್ಸ್ ಯಾವ ಬರೋದೇ ಇಲ್ಲ ಅಂತ. ಬಟ್ ಸ್ಟಿಲ್ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇವು ಕೂಡ ತುಂಬಾ ಎಫೆಕ್ಟಿವ್ ಆಗಿ ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸ್ಮಾಲ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಬೆಸ್ಟ್ ವೀಡಿಯೋದಿಂದ ನಿಮ್ಮ ಮುಂದೆ ಸಿಗ್ತೀನಿ. Until then, bye.